Tv seven news Karnataka ಕ್ಕೆ ಸ್ವಾಗತ. ನಾನು ನಿಮ್ಮ ರಂಜಿತಾ. ಜೇವರ್ಗಿ ಪಟ್ಟಣದ ಸ್ಲಂ ನಿವಾಸಗಳಿಗೆ ಹನ್ನೊಂದು ನೂರ ಐವತ್ತು ಮನೆಗಳು ಮಂಜೂರಾಗಿದ್ದು, ಆದರೆ ಭ್ರಷ್ಟ ಅಧಿಕಾರಿಗಳು ಬೆರಳೆಣಿಕೆಯಷ್ಟು ಶ್ರೀಮಂತರಿಗೆ ಹಂಚಿಕೆ ಮಾಡಿ ಉಳಿದ ಕೋಟ್ಯಾಂತರ ರೂಪಾಯಿ ಹಣವನ್ನು ಲೂಟಿ ಮಾಡಿದ್ದಾರೆ ಎಂದು ಆರೋಪಿಸಿ ಸಾಮಾಜಿಕ ಹೋರಾಟಗಾರ ಈರಣ್ಗೌಡ ಪಾಟೀಲ್ ಗುಳ್ಳಲ್ ನೇತೃತ್ವದಲ್ಲಿ ಐದು ತಿಂಗಳಿನಿಂದ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ನಡೆಸಲಾಗುತ್ತಿದ್ದು, ಇಲ್ಲಿಯವರೆಗೂ ಯಾವುದೇ ತನಿಖೆ ನಡೆಸದೆ ಹಗರಣಗಳನ್ನು ಮುಚ್ಚು ಹಾಕುವ ಪ್ರಯತ್ನ ಮಾಡುತ್ತಿದ್ದಾರೆ. ಕೂಡಲೇ ತನಿಖೆ ನಡೆಸಿ ಭ್ರಷ್ಟಾಚಾರಿ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಸಾಮಾಜಿಕ ಹೋರಾಟಗಾರ ಆಗ್ರಹಿಸಿದ್ದಾರೆ.
ಈ ಜೇವರ್ಗಿಯಲ್ಲಿ ಏನದ ಸ್ಲಮ್ ಬೋರ್ಡ್ ಕಡೆಯಿಂದ ಏನದ ಒಂದು ಹಗರಣ ಆಗ್ಯದ. ಖಾಲಿ ಕೆಲವೊಂದು ಬೆರಳೆಣಿಕೆ ಅಷ್ಟು ವ್ಯಕ್ತಿಗಳಿಗೆ ಏನದ, ಪ್ರಭಾವಿ ವ್ಯಕ್ತಿಗಳಿಗೆ ಏನದ ಮನೆ ಕೊಟ್ಟು ಏನದ ಇವು ಸಾವಿ ಒಂದು ಕನಿಷ್ಠ ಒಂದು ಸಾವಿರದ ಒಂದುನೂರ ಐವತ್ತು ಹನ್ನೊಂದು ನೂರ ಐವತ್ತು ಬಡವ್ರಿಗೆ ಏನದ ಅನ್ಯಾಯ ಆಗ್ಯದ. ತಾವೇನದ ತನಿಖೆ ಮಾಡ್ಬೇಕಂತೇಳಿ ಏನದ ನಾವು ಸರ್ಕಾರಕ್ಕೆ ಮತ್ತು ಇಲ್ಲಿನ ಡಿ ಸಿ ಅವ್ರಿಗೆ ಏನದ ಒತ್ತಾಯ ಮಾಡಿ ಏನದ ಡಿಸೆಂಬರ್ ಹದಿನಾರನೇ ತಾರೀಕಿನಿಂದ ಏನದ ಇಲ್ಲಿವರೆಗೂ ಕೂಡ ಏನದ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ನಡೆಸ್ತಾ ಇದ್ದೀವಿ. ಈ ಒಂದು ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹಕ್ಕೆ ಏನದ ಪ್ರಾರಂಭದಲ್ಲಿ ಸ್ಪಂದಿಸಿದಂಥ ಡಿ ಜಿಲ್ಲಾಧಿಕಾರಿಗಳು ಒಂದು ತನಿಖೆಗೆ ಆದೇಶ ಮಾಡ್ತಾರೆ. ಒಂದು ನಾ ನಾಲ್ಕು ಜನರ ಟೀಮ್, ಆ ಒಂದು ನಾಲ್ಕು ಜನರ ಟೀಮ್ ರಚನೆ ಮಾಡಿದ ಈಗ ಸುಮಾರು ಒಂದು ಐದು ತಿಂಗಳು ಮುಗಿದು ನಾಳಿಂದ ಏನದ ಆರನೇ ತಿಂಗಳಿಗೆ ಏನದ ಕಾಲಿಡ್ತಾ ಇದೆ ಅಂದ್ರೂ ಕೂಡ ಇಲ್ಲಿವರೆಗೂ ಕೂಡ ಒಂದು ತನಿಖೆ ಟೀಮ್ ಏನದ ಜೇವರ್ಗಿಗೆ ಬಂದು ಏನದ ತನಿಖೆ ಮಾಡಿಲ್ಲ. ಅದಕ್ಕೋಸ್ಕರ ನಾವು ಸರ್ಕಾರಕ್ಕೆ ಮತ್ತು ಇಲ್ಲಿನ ಡಿ ಸಿ ಅವರಿಗೆ ಏನದ ಹೇಳಕ್ಕೆ ಇಷ್ಟೇ, ತಾವು ಬಡವ್ರ ಪರವಾಗಿ ಏನಾದ್ರೂ ಸರ್ಕಾರ ನಡೆಸ್ತಿದ್ರಿ, ಬಡವ್ರ ಬಗ್ಗೆದಾಗ ಏನಾದ್ರೂ ಕಾಳಜಿ ಇತ್ತಪ್ಪ ಅಂದ್ರೆ ತಾವು ಕೂಡಲೇ ಏನದ ತನಿಖೆ ನಡೆಸಿ ಏನದ ತಪ್ಪಿಸ್ತರಿಗೆ ಏನದ ಕ್ರಮ ಕೈಗೊಳ್ಳಬೇಕು ಮತ್ತು ಏನದ ಬಡವ್ರಿಗೆ ನ್ಯಾಯ ಇಸ್ಕೊಡ್ಬೇಕು. ಮತ್ತು ಈ ಒಂದು ಹೋರಾಟ ನಡೀತಕ್ಕಂಥ ಸಂದರ್ಭದಲ್ಲಿ ನಾವು ಡಿ ಸಿ ಅವ್ರಿಗೂ ಕೂಡ ಒಂದು ನಾಲ್ಕೈದು ಬಾರಿ ಏನದ ಕಾಲ್ ಮಾಡಿ ಹೇಳಿದಾಗ ಇಲ್ಲ ಇಲ್ಲ ಅದ್ರ ಬಗ್ಗೆದಾಗ ನಾನು ಡಿಸ್ಕಸ್ ಮಾಡ್ತಾ ಇದ್ದೀನಿ, ನಾವು ಕ ಆದಷ್ಟು ಏನದ ಬೇಗ ತನಿಖೆ ಮಾಡ್ತೀನಿ ಅಂತೇಳಿ ಅವ್ರನ್ನೂ ಕೂಡ ಹೇಳಿದರು. ಮತ್ತು ಪ್ರಿಯಾಂಕ ಖರ್ಗೆ ಅವ್ರ ಮೇಲೂ ಕೂಡ ಏನದ ನಾವು ಇನ್ಚಾರ್ಜ್ ಮಿನಿಸ್ಟ್ರು ಅವ್ರ ಮೇಲೂ ಕೂಡ ಏನದ ಭಾಳಷ್ಟು ನಾವು ಏನದ ನಿರೀಕ್ಷೆ ಇತ್ತು, ನಂಬಿಕೆ ಇತ್ತು. ಅವರು ಯಾವುದೇ ಕಾರಣಕ್ಕೂ ಏನದ ಒಂದು ಈ ಒಂದು ತನಿಖೆ ಏನದ ಮಾಡಿಸ್ತಾರಂತೇಳಿ ಅವ್ರಿಗೂ ಕೂಡ ಏನದ ಎರಡು ಮೂರು ಬಾರಿ ಏನದ ನಾವು ಏನದ ಅದು ಈ ಥರ ಏನದ ನಾವು ಧರಣಿ ಸತ್ಯಾಗ್ರಹ ಕುಂತಿದ್ದೀವಿ ಸರ್, ತಾವು ಏನದ ಡಿ ಸಿ ಅವ್ರಿಗೆ ಮಾತಾಡಿ ಏನದ ಈ ಒಂದು ಏನದ ಹಗರಣ ತನಿಖೆ ಮಾಡಿಸಿ ಅಂತೇಳಿ ಕೇಳ್ಕೊಂಡಾಗ ಅವ್ರನ್ನೂ ಕೂಡ ಏನದ ಹೇಳ್ತೀವಿ ಮಾಡ್ತೀವಿ ಅಂತಕ್ಕಂತಂದ್ರು. ಯಾರಿಗೆ ಹೇಳಿದ್ರು ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಹೇಳಿದ್ರು ಕೂಡ ಇಲ್ಲಿವರೆಗೂ ತನಿಖೆ ಆಗಿಲ್ಲ. ಮತ್ತು ಡಿ ಸಿ ಮೇಡಮ್ ಅವ್ರಿಗೆ ಹೇಳಿದ್ರು ಕೂಡ ಈ ಒಂದು ತನಿಖೆ ಆಗಿಲ್ಲಪ್ಪ ಅಂತಕ್ಕಂತಂದರೆ ಇಲ್ಲಿ ನಮ್ಮ ಶಾಸಕರು ಏನು ಅಜಯ್ ಸಿಂಗ್ ಅವರು ಏನಿದ್ದಾರೆ ಸಂಪೂರ್ಣವಾಗಿ ಏನದ ಹಣ ಲೂಟಿ ಮಾಡ್ಬೇಕಂತೇಳಿ ಇವ್ರು ಏನದ ಶಾಸಕರಾಗ್ಯಾರ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಏನದ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಸರ್, ಇದಕ್ಕಿಂತ ಮುಂಚೆ ತಾವು ಹೋರಾಟ ಮಾಡಿದಿರಿ, ಅದ್ರ ಏನಾಯ್ತು ಆ ಟೈಮ್?
ಮತ್ತು ಅದೇ ಏನೂ ಆಗಿಲ್ಲ, ಬರೀ ಡಿ ಸಿ ಅವ್ರನ್ನೂ ಅದೇ ಹೇಳ್ತಾ ಇದ್ದಾರೆ, ಬರೀ ನೋಡಮ್ಮು ಮಾಡಮ್ಮು ಅವ್ರಿಗೆ ಕರೆದು ಏನದ ಡಿಸ್ಕಸ್ ಮಾಡ್ತೀನಿ ಅದು ಮಾಡ್ತೀನಿ ಅಂತೇಳಿ ಹೇಳ್ತಾ ಇದ್ದಾರೆ. ಪ್ರಿಯಾಂಕ್ ಖರ್ಗೆ ಅವ್ರಿಗೂ ಕೂಡ ಏನದ ನಾವು ನಾವೇ ಸ್ವತಃ ಫೋನ್ ಮಾಡಿ ಹೇಳಿದ್ದೀವಿ ಒಂದು ಎರಡು ಮೂರು ಸಾರಿ, ಈ ಥರ ಸರ್ ಸರ್ ನಾವು ಏನೋ ಧರಣಿ ಸತ್ಯಾಗ್ರಹ ಕುಂತಿದ್ದೀವಿ ಈ ಈ ಥರ ಅಂತ ಅಂತಂದರೆ ಆಯ್ತು ಆಯ್ತು ನಾ ಡಿ ಸಿ ಅವ್ರಿಗೆ ಹೇಳ್ತೀನಿ ಅಂತ ಬರೀ ಹೇಳ್ತೀವಿ ಕೇಳ್ತೀವಿ ಅನ್ನೋದೇ ಆಗ್ಯದ.
ಈಗ ನಿಮ್ಮ ಮುಂದೆ ನಿಮ್ಮ ಮುಂದಿನ ಆಗ್ರಹ ಏನು?
ಇನ್ನು ಮುಂದೆ ಆದ್ಯಪ್ಪ ಅಂದರೆ ಈಗ ಅಜಯ್ ಸಿಂಗ್ ಅವರು ರಾಜೀನಾಮೆ ಕೊಡಬೇಕು. ಆಯಿತು, ನಮ್ಮ ಈ ಒಂದು ಏನು ಬಡವರಿಗೆ ಅನ್ಯಾಯ ಆಗ್ಯದ, ಈ ಒಂದು ಬಡವರಿಗೆ ಅನ್ಯಾಯ ಆದಂಥದ್ದು ಮತ್ತು ಇಡೀ ನಮ್ಮ ಜೇವರ್ಗಿ ಕ್ಷೇತ್ರನೇ ಸಂಪೂರ್ಣವಾಗಿ ಪೂರ ಹಾಳು ಮಾಡಿಬಿಟ್ಟಿದ್ದಾರೆ ನಮ್ಮ ಶಾಸಕ ಅಜಯ್ ಸಿಂಗ್ ಅವರಾಗಿರ್ಬೋದು ಮತ್ತು ಅವ್ರ ಹಿಂದೆ ಅವ್ರ ತಂದೆ ಧರ್ಮ್ ಸಿಂಗ್ ಅವರಾಗಿರ್ಬೋದು. ಜೇವರ್ಗಿ ಪೂರಾ ಸಂಪೂರ್ಣ ಹಾಳಾಗ್ಯದಪ್ಪ ಅಂತಕಂದ್ರೆ ಈ ಜೇವರ್ಗಿ ಉಳಿಸೋಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ ಸಾಮಾಜಿಕ ಹೋರಾಟಗಾರರು. ಜೇವರ್ಗಿಯನ್ನು ಹಾಳು ಮಾಡ್ಲಿಕ್ಕೆ, ಇನ್ನು ಮುಂದೆ ಹಾಳು ಮಾಡ್ಲಿಕ್ಕೆ ನಾವು ಯಾವುದೇ ಕಾರಣಕ್ಕೂ ಅವಕಾಶ ಕೊಡೋಂಗಿಲ್ಲ. ಈ ಅಜಯ್ ಸಿಂಗ್ ಅವರು ಎಷ್ಟೋ ದಿನದಿಂದ ರಾಜೀನಾಮೆ ಕೊಡಬೇಕು ಮತ್ತು ಇವರು ಒಂದು ವೇಳೆ ರಾಜೀನಾಮೆ ಕೊಡಲಿಲ್ಲಪ್ಪ ಅಂದ್ರೆ ಏನದ ನಾವು ಸಭಾಧ್ಯಕ್ಷರಾದಂಥ ಶ್ರೀ ಯು ಟಿ ಖಾದರ್ ಅವರಿಗೂ ಕೂಡ ಏನದ ಭೇಟಿಯಾಗಿ ಏನದ ನಾವು ಇವರ ಶಾಸಕ ಸ್ಥಾನ ಏನದ ಅನರ್ಹಗೊಳಿಸ್ರಿ ಅಂತೇಳಿ ಏನದ ನಾವು ಮನವಿ ಕೂಡ ಏನದ ಮಾಡ್ತೇವೆ.